Jai Shriram, welcome back to Veena Sridhar's Kitchen. ನಮ್ಮನೆ ಅಡುಗೆ ಅಂತ ಒಂದು ಸೆಕ್ಷನ್ ಇದೆ, ನಿಮ್ಗೆ ಅದೆಲ್ಲ ಗೊತ್ತಿರೋದೇನೆ. ಆ ಸೆಕ್ಷನಲ್ಲಿ ಪ್ಲೇ ಲಿಸ್ಟಲ್ಲಿ ಇದೆಲ್ಲ ಲಂಚ್ ಕಾಂಬೋಸ್ ಎಲ್ಲ ಬರುತ್ತೆ. ನನಗೆ ತುಂಬ ಜನ ಕಮೆಂಟ್ಸಲ್ಲಿ ಮತ್ತು ಪರ್ಸ್ನಲ್ಲಿ ವಾಟ್ಸಪ್ಪಲ್ಲಿ ಎಲ್ಲದರಲ್ಲೂ ನಿಮ್ದು ಎಲ್ಲ ವಿಡಿಯೋಸ್ಗಿಂತ ಡೈಲಿ ಲಂಚ್ ಕಾಂಬೋಸ್ ಹಾಕಿ ಮೇಡಮ್, ನಮಗೆ ಭಾಳ ಯೂಸ್ ಆಗುತ್ತೆ, ಡೈಲಿ ಏನು ಅಡುಗೆ ಮಾಡೋದು ಏನು ಪಲ್ಯ ಮಾಡೋದು ಅಂತ ಅಂದ್ಬಿಟ್ಟು ನೀವು ಅಪ್ಲೋಡ್ ಮಾಡಿ ವಿಡಿಯೋಸ್ ಅಂತ ಕೇಳಿದ್ರು. ಅದೇ ರಿಪೀಟೆಡ್ ಆಗಿ ನನಗೆ ಕಮೆಂಟ್ಸ್ ಆ್ಯಂಡ್ ಮೆಸೇಜಸ್ ಬಂದಿರೋದ್ರಿಂದ ಲಂಚ್ ಕಾಂಬೋಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ನಂದು ಲಂಚ್ ಕಾಂಬೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಂಚ್ ಕಾಂಬೋನಲ್ಲಿ ದೊಡ್ಡ ಪತ್ರೆ, ಈ ದೊಡ್ಡ ಪತ್ರೆದು ರಸಂ ಮಾಡ್ತಾ ಇದ್ದೀನಿ. ಹಾಗೆ ತಂಬುಳಿ ಕೂಡ ಮಾಡ್ತೀನಿ ಸ್ವಲ್ಪ. ಆಮೇಲೆ ಮೆಂತ್ಯ ಸೊಪ್ಪು ಸಾಂಬಾರು, ಇದು ಒಂದು ಕಪ್ ಫುಲ್ಲು ಇದೆ ಮೆಂತ್ಯ ಸೊಪ್ಪು. ಅರ್ಧ ಮಾತ್ರ ಸಾಂಬಾರ್ಗೆ ಯೂಸ್ ಮಾಡಿ, ಅರ್ಧ ನಾನು ಬೇರೆದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಇದೆಲ್ಲ ಆಗಿರೋದ್ರಿಂದ ಫೈಬರ್ ಅಂತ ಹೇಳಿದ್ನಲ್ಲ, ಮೊಳಕೆ ಹೆಸರು ಕಾಳ್ದು ಪಲ್ಯ ಮಾಡ್ತೀನಿ. ಸಾಮಾನ್ಯ ಮೆಂತ್ಯ ಸೊಪ್ಪಿನ ಸಾಂಬಾರು ಅಂದರೆ ಎಲ್ಲರೂ ಕಹಿ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ನೋಡಿ, ನಾನು ಇದರಲ್ಲಿ ಸ್ವಲ್ಪ ತೊಗರಿಬೇಳೆ, ಆಮೇಲೆ ಹಲಸಂದೆ ಕಾಳು ಎರಡೂ ಬೇಯಿಸಿಟ್ಕೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪನ್ನ ಯಾವುದೇ ಸೊಪ್ಪಾಗಲಿ ಸ್ವಲ್ಪ ಹುಣಸೆಹಣ್ಣಿನ ನೀರು ಮತ್ತು ಸ್ವಲ್ಪ ಉಪ್ಪು ಇದೆಲ್ಲದರಲ್ಲೂ ಚೆನ್ನಾಗಿ ಬಿಡಿಸ್ಬಿಟ್ಟು ಕಸ ಎಲ್ಲ ತೆಗೆದ್ಬಿಟ್ಟು ನೆನೆ ಇಟ್ಬಿಟ್ಟು ಹಾಫ್ ಆನ್ ಅವರ್ ಆಮೇಲೆ ಯೂಸ್ ಮಾಡಿದ್ರೆ ಅದರಲ್ಲಿ ಹೊಡೆದಿರೋ ಪೆಸ್ಟಿಸೈಡ್ಸು ಅದೆಲ್ಲದನ್ನೂ ನಮಗೆ ಏನು ಹಾನಿ ಮಾಡೋದಿಲ್ಲ. ಇದು ಡಾಕ್ಟರ್ ಖಾದರ್ ಅವರು ಹೇಳಿರೋದು. ಸುಮಾರು ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ, ಇದು ಈ ಥರ ಮಾಡಿ ಪೆಸ್ಟಿಸೈಡ್ಸ್ ಎಲ್ಲ ನಾಶ ಆಗುತ್ತೆ ಅಂತ ಅಂದ್ಬಿಟ್ಟು. ತರಕಾರಿಗಳಾಗಲಿ ಸೊಪ್ಪುಗಳಾಗಲಿ ಏನು ಮಾಡಿ ಗೊತ್ತಾ, ಇದ್ರಲ್ಲಿ ಇನ್ನೊಂದು ಟಿಪ್ಪು, ಹಳೆ ಹುಣಸೆಹಣ್ಣು ಕಪ್ಪು ಹುಣಸೆಹಣ್ಣು ಸುಮಾರು ಜನ ಯೂಸೇ ಮಾಡೋದಿಲ್ಲ. ಅದನ್ನು ಎಸೆಯೋದು ಇಲ್ಲ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋದು, ದೇವ್ರ ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡೋದೆಲ್ಲ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಈ ಸೊಪ್ಪು ಮತ್ತು ತರಕಾರಿಗಳು ತೊಳೆಯೋಕ್ಕೂ ಕೂಡ ನೀವು ಹುಣಸೆಹಣ್ಣನ್ನ, ಕಪ್ಪು ಹುಣಸೆಹಣ್ಣನ್ನ ಯೂಸ್ ಮಾಡ್ಕೋಬೋದು. ಈ ದೊಡ್ಡಪತ್ರೆ ರಸಂಗೆ ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಸ್ಮಾಲ್ ಟೀ ಸ್ಪೂನಷ್ಟು ತೊಗರಿಬೇಳೆ, ಅದರಲ್ಲಿ ಕಾಲು ಭಾಗದಷ್ಟು ಮೆಣಸು. ಆಲ್ರೆಡಿ ನಮಗೆ ದೊಡ್ಡ ಪತ್ರೆಲೇನು ಖಾರ ಇರೋದ್ರಿಂದ ಜಾಸ್ತಿ ಬೇಡ. ಇದೆರಡು ಆಗಲಿ, ಆಮೇಲೆ ನಾನು ಜೀರಿಗೆ ಹಾಕ್ತೀನಿ.
ದೊಡ್ಡಪತ್ರೆ ಮತ್ತು ಜೀರಿಗೆ, ಮೆಣಸು ಎಲ್ಲ ರಸಮ್ಮು ನೀವು ಅನ್ನಕ್ಕೆ ಕಲಿಸ್ಕೊಳ್ಬೇಕಂತ ಇಲ್ಲ, ನೀವು ಬೇಕಾದ್ರೆ ಹಾಗೆ ಲೋಟಕ್ಕೆ ಹಾಕ್ಕೊಂಡು ಕುಡಿಬೋದು. ಈಗ ತೊಗರಿಬೇಳೆ ಗೋಲ್ಡ್ ಕಲರ್ ಬಂದಿದೆ. ಇವಾಗ ನಾವು ಜೀರಿಗೆ ಹಾಕೋಣ. ನಾನು ಮೆಣಸು ತೊಗರಿಬೇಳೆಗಿಂತನೂ ಒಂದು ಮಧ್ಯದ ಇದರಲ್ಲಿ, <laughs> ಅಂದರೆ ಆಲ್ಮೋಸ್ಟ್ ತೊಗರಿಬೇಳೆ ಅಷ್ಟೇ ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ 4 ಕಾಳು ಕೊತ್ತಂಬರಿ ಬೀಜ. ಮೆಣಸು ಎಲ್ಲ ಹುರ್ಕೊಂಡಿದ್ದೀವಲ್ಲ, ಇದಕ್ಕೇನೆ ಈ ದೊಡ್ಡ ಪತ್ರೆ ಎಲೆ ಎಲ್ಲ ಹಾಕ್ಬಿಡ್ತೀನಿ. ಒಂದು ಕೈ ಹಿಡಿಯಷ್ಟು ಹಾಕಿದ್ರೆ ಸಾಕು ಇದಕ್ಕೆ. ನೀವು ಅಡುಗೆ ಮನೆಯೇ ಮೆಡಿಕಲ್ ಸ್ಟೋರು, ನಮ್ಮದು ಊಟನೇ ಯಾವಾಗ್ಲೂ ಔಷಧಿ ಅಂತ ನಾನು ಎಲ್ಲ ವಿಡಿಯೋಸಲ್ಲೂ ಕೂಡ ಹೇಳ್ತೀನಿ. ಹಾಗೆ ಅಡುಗೆ ಮನೇಲೇ ನೀವು ಹೆಂಗಸರು ಕೆಲಸ ಮಾಡಬೇಕಾದ್ರೂ ಕೂಡ ಈ ಥರ ಅಡುಗೆ ಮಾಡಬೇಕಾದ್ರೆ ಒಂದು ಬಾಯಿಗೆ ಒಂದು ಎಲೆ ಹಾಕ್ಕೊಂಡು ಜಗದ್ಬಿಡಿ. ಕೋಲ್ಡ್ ಇದ್ದರೆ, ಕಾಫ್ ಇದ್ರೂ ಕೂಡ ಒಳ್ಳೆಯದು. ಈ ಥರ ಮಾಡ್ಕೊಂಡು ನೀವೇ ಕೂತ್ಕೊಂಡು ನಿಮ್ಮದು ಆರೈಕೆ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಒಂದು 2 ಎಲೆನ ಬಾಯಿಗೆ ಹಾಕ್ಕೊಂಡು ಒಂಥರ ಜಗದ್ಬಿಟ್ರೆ ನೋಡಿ, ನನಗಿವಾಗ ಆ್ಯಕ್ಚುಲಿ ಗಂಟ್ಲು ಕರಕರ ಅಂತ ಇದೆ. ಒಂಚೂರು ಇದ್ರ ಜೊತೆ ಒಂದು ಉಪ್ಪು, ಒಂದು ಹರಳು ಉಪ್ಪು ಇಟ್ಕೊಳ್ಬೇಕು. ಉಪ್ಪು ಇಟ್ಕೊಂಡ್ಬಿಟ್ಟು ಒಂದು ಮೆಣಸು ಇದ್ರ ಜೊತೆ, ಒಂದೇ ಒಂದು ಸಾಕು ಮೆಣಸು ನೋಡಿ, ಒಂದೇ ಒಂದು ಮೆಣಸು ಇಷ್ಟು ಇಟ್ಕೊಂಡು ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಬಾಯಿಗೆ ಹಾಕ್ಕೊಂಡು ಹಾಗೆ ಜಗಿತಾ ಅಡುಗೆ ಮಾಡಿ. ನಮ್ಮ ಹೆಲ್ತು ನಾವು ನೋಡ್ಕೋಬೇಕಲ್ವ ಅಡುಗೆ ಮಾಡಬೇಕಾದ್ರೆ. ನಾನು ಇದು ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇರೋದಲ್ಲ, ರೆಗ್ಯುಲರಾಗಿ ನಾನು ಎಷ್ಟೋ ವಿಡಿಯೋನಲ್ಲೂ ಹೇಳಿದ್ದೀನಿ. ತೆಂಗಿನಕಾಯಿ ತುರಿದಾಗ ಆ ಹಾಲು ಮುಖಕ್ಕೆ ಹಚ್ಕೊಳ್ಳಿ, ಇಲ್ಲ ಆ ಹಾಲನ್ನ ಹಿಂಡ್ಬಿಟ್ಟು ಒಂದು ಚಿಕ್ಕದೊಂದು ಕಾಲು ಲೋಟ ಹಾಲು ಕುಡೀರಿ, ಇದೆಲ್ಲ ಹೇಳ್ತೀನಿ. ಹಾಗೆ ನಿಮ್ಮ ಆರೋಗ್ಯ ಕೂಡ ಅಡುಗೆ ಮನೇಲಿ ಹಾಗೆ ಕಾಪಾಡ್ಕೊಳ್ಬೇಕು. ನೋಡಿ, ಒಂದು ಹಿಡಿಯಷ್ಟಿದೆ ದೊಡ್ಡ ಪತ್ರೆ. ಇದು ಚೆನ್ನಾಗಿ ಬಾಡೋ ಥರ ಹುರ್ಕೊಂಡ್ಬಿಡ್ತೀನಿ ನಾನು. ಇಷ್ಟೇ ಇಷ್ಟು ತೆಂಗಿನಕಾಯಿ ಹಾಕ್ತೀನಿ, ಸುಮ್ಮನೆ ಒಂದು ಸ್ವೀಟ್ನೆಸ್ ಕೊಡಲಿ ಅಂತ ಅಷ್ಟೇ. ಎಲ್ಲ ಫ್ರೈ ಮಾಡಿದ್ದೀವಿ. ಅದು ಕೂಲ್ ಆಗುವಷ್ಟರಲ್ಲಿ ಒಂದು ಕುಕ್ಕರಲ್ಲಿ ನಾನು ಇವಾಗ ಇದು ಮೊಳಕೆ ಹೆಸರು ಕಾಳಿದೆಯಲ್ಲ, ಇದನ್ನು ಹಾಕಿ ಸುಮ್ಮನೆ ಒಂದು ವಿಷಲ್ ಬೇಯಿಸ್ಕೊಂಡ್ಬಿಡ್ತೀನಿ. ನಾವು ಅಡುಗೆ ಮಾಡಬೇಕಾದ್ರೇ ಆಗಾಗ್ಗೆ ಯೂಸ್ ಮಾಡಿರೋದೆಲ್ಲ ತೆಗೆದಿಟ್ಕೊಂಡ್ಬಿಟ್ರೆ ಒಳ್ಳೇದು, ಇಲ್ಲದ್ರೆ ಅಡುಗೆ ಮನೆ ಫುಲ್ಲು ಗಲೀಜಾಗ್ಬಿಡುತ್ತೆ.
ನಾನು ನಿಮಗೆ ನನ್ನ ಕುಕ್ಕಿಂಗ್ ವಿಡಿಯೋನಲ್ಲಿ ನಾನು ಮನೇಲಿ ಹೇಗೆ ಅಡುಗೆ ಮಾಡ್ತೀನಿ ಅದೇ ಥರ ತೋರಿಸ್ತೀನಿ. ಸುಮ್ಮನೆ ಕುಕ್ಕಿಂಗ್ ವಿಡಿಯೋ ಅಂತ ನಾನೇನು ಎಡಿಟ್ ಮಾಡಿ ಅದೆಲ್ಲ ಏನೂ ಹಾಕಲ್ಲ. ನಾನು ಹೇಗೆ ಅಡುಗೆ ಮಾಡ್ತೀನಿ, ಅಡುಗೆ ಮಾಡೋ ಟೈಮ್ನಲ್ಲಿ ನಾನು ಏನೇನು ಬೇರೆ ಕೆಲಸಗಳು ಮಾಡ್ಕೊಳ್ತೀನಿ ಅದೆಲ್ಲನೂ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ಕೇಳಿದ್ರು, ನೀವು ಒಟ್ಟೊಟ್ಟಿಗೆ 2-3 ಐಟಮ್ ಹೇಗೆ ಮಾಡ್ತೀರಾ, ನಾವು ಮಾಡೋಕ್ಕೆ ಆಗಲ್ಲ, ಒಂದಾದ್ಮೇಲೆ ಒಂದು ಮಾಡಬೇಕು ಅಂತ ನಮಗೆ ಪ್ಲ್ಯಾನ್ ಇರುತ್ತೆ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳಿ, ಅದ್ರ ಜೊತೆ ನಿಮ್ಮದು ಟೈಮ್ ಮ್ಯಾನೇಜ್ಮೆಂಟನ್ನು ಕೂಡ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಅಡುಗೆ ಮಾಡಬೇಕಾದ್ರೆ ಏನೇನು ಮಾಡ್ತೀನಿ ಅದೆಲ್ಲ ಇನ್ ಬಿಟ್ವೀನ್ ಅದು ಕೂಡ ನಿಮಗೆ ತೋರಿಸ್ತೀನಿ. ನಾನು ಸಾರಿಗೆ ಮತ್ತು ಹುಳಿಗೆ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಈಗ ಈ ರಸಮ್ಗೂ ಅಂದರೆ ಈ ದೊಡ್ಡಪತ್ರೆ ತಿಳಿ ಸಾರಿಗೂ ಕೂಡ ಹುಣಸೆಹಣ್ಣು ಬೇಕು. ಇದೆಲ್ಲ ಆರಿದೆ, ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ ಇದನ್ನು. ಈಗ ಈ ದೊಡ್ಡಪತ್ರೆ ಫ್ರೈ ಮಾಡ್ಕೊಂಡಿದ್ದ ಬಾಣಲೆಲ್ಲೇ ನಾನು ಸಾಂಬಾರು ಅಂದರೆ ಹುಳಿಗೂ ಕೂಡ ಸ್ವಲ್ಪ ಹುರ್ಕೊಳ್ತೀನಿ. ಸೊ ಅದಕ್ಕೇ ಈ ಬಾಣಲೆನೂ ಕೂಡ ತೊಳೆದು ನೀರು ಹಾಕ್ಕೊಂಡ್ಬಿಡ್ತೀನಿ. ಸೊ ಪಾತ್ರೆ ಯೂಸೇಜ್ ಕೂಡ ಕಡಿಮೆ ಆಗುತ್ತೆ ನಮ್ಗೆ ಅವಾಗ, ಅದೇ ತೊಳೆದು ಎಲ್ಲ ಯೂಸ್ ಮಾಡ್ತಾಯಿದ್ರೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ರಸಮ್ಗೆ ನಾನು ಇದು ಈಯ ಸೊಂಬು ಅಂತ ಅಂತಾರೆ, ಇದು ಟಿನ್ ಕಲಾ ಎಲ್ಲ ಮಾಡ್ತಾರೆ ನೋಡಿ, ಹಿತ್ತಾಳೆ ಪಾತ್ರೆಗೆ, ತಾಮ್ರದ ಪಾತ್ರೆಗೆ. ಆ ಮೆಟಲ್, ಕಲಾಯಿ ಮೆಟಲ್ ಇದು. ಇದರಲ್ಲಿ ರಸಂ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ತಮಿಳ್ನಾಡಲ್ಲಿ ನಾರ್ಮಲಿ ಎಲ್ಲರ ಮನೇಲೂ ಈ ಈಯ ಸೊಂಬು, ಈ ಟಿನ್ ಪಾತ್ರೆ ಇದ್ದೇ ಇರುತ್ತೆ. ಇದಕ್ಕೆ ಸ್ವಲ್ಪ ನಾನು ಪಿಂಕ್ ಸಾಲ್ಟು ಮತ್ತು ಟೊಮೆಟೊ ಎರಡೂ ಹಾಕ್ಕೊಂಡು ಕೈನಲ್ಲೇ ಕಿವುಚ್ಕೊಳ್ತೀನಿ. ನಮ್ಮದು ಕೈ ರುಚಿ ಇದಕ್ಕೆ ಬರಬೇಕು ಯಾವಾಗಲೂ. ಚೆನ್ನಾಗಿ ಕಿವುಚಿದ್ದೀನಿ ಟೊಮೆಟೊ ಎಲ್ಲ ಅದುವೇ. ಇವಾಗ ನಾವು ಇದು ದೊಡ್ಡ ಪತ್ರೆ ಎಲ್ಲ ಗ್ರೈಂಡ್ ಮಾಡಿದ್ದೀವಲ್ಲ, ರಸ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಇನ್ನೊಂದು ವಿಷಯ ನಿಮಗೆ, ನಾನು ಬರೀ ಜೀರಿಗೆ ಮೆಣಸು ಹಾಕಿದ್ದೀನಿ, ಖಾರಕ್ಕೆ ಏನೋ ಹಾಕಲ್ವಾ ಅಂತ ಅಂದ್ಬಿಟ್ಟು ನೀವು ಕೇಳ್ಬೋದು. ಜೀರಿಗೆ ಮೆಣಸು ಮತ್ತು ದೊಡ್ಡ ಪತ್ರೆಲಿರೋ ಖಾರನೇ ಸಾಕು. ಹಾಗೆ ನಿಮಗೆ ಖಾರ ಬೇಕಂದರೆ ನಾವು ಹುರಿತೀವಲ್ಲ ತೊಗರಿ ಬೇಳೆಲ್ಲ, ಅವಾಗ ಒಂದು ಒಣಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಳಿ ನಿಮ್ಮ ಖಾರಕ್ಕೆ ತಕ್ಕಂಗೆ. ಹುಣಸೆಹಣ್ಣಿನ ನೀರು ಸ್ವಲ್ಪ ಹಾಕ್ಕೋಬೇಕು ಇದಕ್ಕೆ. ನಿಮಗೆ ಎಷ್ಟು ಹುಣಸೆಹಣ್ಣು ಬೇಕೋ ಅಷ್ಟು ನೀರು. ಈ ಜಾರೆಲ್ಲ ತೊಳೆದು ನೀರು ಹಾಕ್ಬಿಡ್ತೀನಿ. ಇದು ಭಾಳ ಹಳೆಯ ಕಾಲದ್ದು ಅಡುಗೆ ಇದು. ನೊರೆ ಬರ್ತಾ ಇದೆ ನೋಡಿ ರಸಮ್ಮ, ಸಾಕಿಷ್ಟು ಆಫ್ ಮಾಡಿಬಿಡ್ತೀನಿ ಇವಾಗ. ಇದಕ್ಕೆ ನೆಕ್ಸ್ಟು ಒಗ್ಗರಣೆ ಅಷ್ಟೇ. ಉಸ್ಲಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಸಾರು ಮತ್ತು ಹುಳಿ ಇದೇ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ಬಿಡ್ತೀನಿ. ಯಾಕೋ ಇವತ್ತು ಅರ್ಜೆಂಟಲ್ಲಿ ಅಡುಗೆ ಮಾಡೋಣ ಅನ್ನಿಸ್ತಿದೆ ನನಗೆ. This is my real cooking. ನಾನು ಏನು ಇದರಲ್ಲಿ ಮುಚ್ಚು ಮರೆ ಎಲ್ಲ ಎಂಥದ್ದು ಇಲ್ಲ. ಸೊ ನಾನು ಇದೇ ಥರನೇ ಅಡುಗೆ ಮಾಡೋದು. ಸೊ ಸುಮಾರು ವಿಡಿಯೋಸಲ್ಲಿ ಹೀಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಇದುವರೆಗೂ.
ಸಾಸಿವೆ, ಇಂಗು. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಕುಟ್ಟಿ ಕೂಡ ಹಾಕ್ಕೊಳ್ಬೋದು ಒಗ್ಗರಣೆಗೆ. ಸೊಪ್ಪು. ಅಮ್ಮ ಅಡುಗೆ ಮಾಡ್ತಿರ್ಬೇಕಾದ್ರೆ ಈ ಚುರ್ರನ್ನ ಸೌಂಡ್ ಬಂದರೆ ಸಾಕು, ಅಡುಗೆ ಆಯಿತು ಅಂತ ಒಂದು ನಮಗೆ ಒಂದು ಗುರುತು. ಯಾವಾಗಲೂ ಹಿಂಗಿನ ಒಗ್ಗರಣೆ ಹಾಕಿದ್ಮೇಲೆ ತಕ್ಷಣ ಈ ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪನ್ನ ಇದರಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಹಸಿದೆ ಬೇಳೆ ಜೊತೆ ಹಾಕಿ ಬೇಯಿಸದೆ ಒಂದು ಟೇಸ್ಟ್ ಬರುತ್ತೆ. ಈ ಥರ ಫ್ರೈ ಮಾಡಿಕೊಂಡು ಮತ್ತೆ ಅದನ್ನು ಟೈಮ್ ಇಲ್ಲ ಅಂತಂದರೆ ಫ್ರೈ ಮಾಡಿದ ತಕ್ಷಣ ಬೇಳೆ ಜೊತೆ ಹಾಕಿ ಇನ್ನೊಂದ್ಸಲ ಫಸ್ಟ್ ಬೇಳೆ ಬೇಯಿಸ್ಕೊಂಡಿರೋದು, ಆಮೇಲೆ ಫ್ರೈ ಮಾಡಿಬಿಟ್ಟು ಇನ್ನೊಂದ್ಸಲ ಬೇಳೆ ಜೊತೆ ಹಾಕಿ ಒಂದು ವಿಷಲ್ ಬರ್ಸ್ಬಿಟ್ರೆ ಚೆನ್ನಾಗಿ ಸೊಪ್ಪು ಕುಕ್ ಆಗಿಬಿಡುತ್ತೆ. ಟೈಮ್ ಇದ್ದರೆ ಔಟ್ಸೈಡ್ ಮಾಡಿ ಈ ಥರ ಫ್ರೈ ಮಾಡಿ, ಈ ಥರ ಫ್ರೈ ಮಾಡಿದ ತಕ್ಷಣವೇ ಬೇಳೆ ಜೊತೆ ಹಾಕ್ಬಿಟ್ರೆ ಸಾಕು. ಇದನ್ನ ಇವಾಗ ಚೆನ್ನಾಗಿ ಹುರ್ಕೊಳ್ತೀನಿ. ಈಗ ಮೆಂತ್ಯ ಸೊಪ್ಪಿನ ಹುಳಿಗೆ ಹುರ್ಕೊಳ್ತೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹುರಿಯೋದಕ್ಕೆ ಹುಳಿಗೆ ಇದರಲ್ಲಿ 3ರಿಂದ 4 ಸ್ಪೂನು ಕೊತ್ತಂಬರಿ ಬೀಜ. ನಾನು ಇದನ್ನು ಯಾವಾಗಲೂ ಸಾಂಬಾರು ಡಬ್ಬದಲ್ಲಿ ಹಾಕ್ಕೊಂಡಿರ್ತೀನಿ. ಸೊ ಇದ್ರದ್ದೇ ನಾನು ಯಾವಾಗಲೂ ಅಳತೆ ಮಾಡ್ಕೊಳ್ಳೋದು. ಇದಕ್ಕೆ ಒಂದು 3 ಗುಂಟೂರು ಮೆಣಸಿನ್ಕಾಯಿ, ಒಂದು 4 ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ. ಆರೋಗ್ಯಕ್ಕೂ ಕೂಡ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ತುಂಬ ಒಳ್ಳೆಯದು. ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಅಂತ ಅಂದರೆ ಇದು ಚಿಕ್ಕಬಳ್ಳಾಪುರದ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಇದು ಚೋಟ್ ಮೆಣಸಿನ್ಕಾಯಿ. ಇದು ಆಕಾಶ್ ಮೆಣಸಿನ್ಕಾಯಿ ವೆರೈಟಿ, ಅಂದರೆ ಬರ್ಡ್ ಚಿಲ್ಲಿ ಬರುತ್ತೆ ನೋಡಿ, ಲವಂಗದ ಮೆಣಸಿನ್ಕಾಯಿ, ಆ ವೆರೈಟಿ. ಇದು ಹಾರ್ಟ್ಗೆಲ್ಲ ಒಳ್ಳೇದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಹುರಿದಿರೋದು ಬರೀ ಕೊತ್ತಂಬರಿ ಬೀಜ ಮತ್ತು ಮೆಣಸಿನ್ಕಾಯಿ. ಇದು ಬೇಡ, ಕೊತ್ತಂಬರಿ ಬೀಜ ಮೆಣಸಿನ್ಕಾಯಿ ಬೇಡ ಅನ್ನೋರು ಬೇಕಾದರೆ ನೀವು ನಿಮ್ಮನೆ ಸಾಂಬಾರು ಪೌಡ್ರು ಏನು ಬೇಕಾದರೂ ಖಾರಕ್ಕೆ ಹಾಕ್ಕೊಳ್ಬೋದು. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಇದೇ ಮೆಥಡಲ್ಲಿ ಮಾಡ್ತಾ ಇದ್ದಿದ್ದು. ಮೆಂತ್ಯ ಸೊಪ್ಪಿನ ಹುಳಿ ಈ ಮೆಥಡಲ್ಲಿ ಮಾಡಿದ್ರೆ ಒಂಚೂರು ಕಹಿನೂ ಇರಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಬೇಕು ಕೆಂಪಿಗೆ. ಈರುಳ್ಳಿದ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಒಂದೇ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್, ಅದನ್ನು ಹುರಿದ್ಬಿಡ್ತೀನಿ. ಇದು ಟೊಮ್ಯಾಟೊ ಈರುಳ್ಳಿನೂ ಕೂಡ ಹಸಿ ವಾಸನೆ ಹೋಗೋ ಥರ ಹುರ್ಕೊಂಡಿದ್ದೀನಿ. ಇದನ್ನು ಈ ಕೊತ್ತಂಬರಿ ಸೊಪ್ಪು ಮತ್ತು ಕೊತ್ತಂಬರಿ ಬೀಜ ಮತ್ತು ಒಣಮೆಣಸಿನ್ಕಾಯಿ ಇದಕ್ಕೆ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ. ಕೆಲವು ಅಡುಗೆಗಳಿಗೆಲ್ಲ ನಮ್ಮ ತಾಯಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಂದರೆ ಹಸಿ ಜೀರಿಗೆ. ಒಂದೆರಡು ಚಿಟಿಕೆ ಹಸಿ ಜೀರಿಗೆ ಹಾಕ್ತಿದ್ರು. ಸೊಪ್ಪಿನ ಹುಳಿ ಆಗಲಿ, ಆಮೇಲೆ ಮೂಲಂಗಿ ಹುಳಿ ಆಗಲಿ, ಒಂದು ಚಿಟಿಕೆ ಜೀರಿಗೆ ಹಾಕೋರು ಗ್ರೈಂಡ್ ಮಾಡಬೇಕಾದ್ರೆ. ಅದು ಒಂಥರ ಭಾಳ ಟೇಸ್ಟ್ ಕೊಡುತ್ತೆ. ಅದು ಗೊತ್ತಾಗುತ್ತೆ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಇದಕ್ಕೊಂದೆರಡು ಚಿಟಿಕೆ ಜೀರಿಗೆ ಹಾಕಿದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ ಫಸ್ಟ್. ಈಗ ಇದಕ್ಕೆ ಟೊಮೆಟೊ, ಈರುಳ್ಳಿ.
ಮೊನ್ನೆ ರಾಜ್ಮುಡಿ ರೈಸು ಒಂದೇ ಪಾಲಿಶ್ ಇರೋದು ಬೇಕು ನನಗೆ ಅಂತ ಕೇಳಿದ್ದೆ. ಒಬ್ಬರು ಇಲ್ಲಿ ಮಂಗಳೂರು ಸ್ಟೋರಲ್ಲಿ ಸಿಕ್ತು ಕಡೆಯಲ್ಲಿ. ರಾಜ್ಮುಡಿ ರೈಸ್ ಅಂತ ಅಂದ್ಬಿಟ್ಟು ಒಂದು 2-3 ಪಾಲಿಶ್ ಮಾಡಿರೋದೆಲ್ಲ ಏನೂ ಯೂಸ್ ಇಲ್ಲ ನೋಡಿ. ಈ ಥರ ಒನ್ ಪಾಲಿಶ್ ಅಷ್ಟೇ ಇದು. ಈ ರಾಜ್ಮುಡಿ ರೈಸ್ ಈ ಥರ ಸಿಕ್ಕಿದ್ರೆ ಯೂಸ್ ಮಾಡಿ, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಈ ಕಡೆ ಸೊಪ್ಪು ಫ್ರೈ ಆಗ್ತಾ ಇದೆ. ನಾನು ಬೇಳೆಗೆ ಹಾಕಿ ಬೇಯಿಸ್ಕೋಬೋದು ಅಂತ ಹೇಳಿದ್ನಲ್ಲ, ಇಷ್ಟು ಫ್ರೈ ಆದಮೇಲೆ ಬೇಳೆಗೆ ಹಾಕಿ ಬೇಯಿಸ್ಕೊಳ್ಬೋದು. ನಾನು ಸ್ವಲ್ಪ ಈ ಬಾಣಲೆ ತೊಳೆದಿದ್ದ ನೀರಿದೆಯಲ್ಲ, ಇದನ್ನು ಹಾಕಿ ಹೊರಗಡೆನೆ ಬೇಯಿಸ್ಕೊಂಡ್ಬಿಡ್ತೀನಿ. ಸೊ ಈ ಬಾಣಲೆನ ನಾನು ಹೆಸರು ಕಾಳು ಒಗ್ಗರಣೆ ಹಾಕೋಕ್ಕೂ ಯೂಸ್ ಮಾಡ್ಬೋದು. ಸೊ ಮೂರು ಕೆಲಸಕ್ಕೆ ಒಂದೇ ಬಾಣಲೆ ಆಯಿತು. ಈಗ ಉಸ್ಲಿ ಮಾಡಿಬಿಡ್ತೀನಿ. ಸಾಸಿವೆ, ಕಡಲೆಬೇಳೆ, ಇಂಗು. ಸಾಮಾನ್ಯ ಕಾಳುಗಳಿಗೆ ಬೇಳೆ ಅಂತ ಅಡುಗೆ ಎಲ್ಲ ಮಾಡಿದಾಗ ಇಂಗಿನ ಒಗ್ಗರಣೆ ಹಾಕಿದ್ರೆ ವಾಯು ಆಗಲ್ಲ ಅಷ್ಟು. ಹಸಿಮೆಣಸಿನ್ಕಾಯಿ, ಕರಿಬೇವು. ನಾನು ಸ್ವಲ್ಪನೇ ನೀರು ಚುಮ್ಕರಿಸಿ ಬೇಯಿಸಿದ್ದೆ, ಜಾಸ್ತಿ ನೀರು ಹಾಕಿರಲಿಲ್ಲ. ಸೊ ಹಾಗೆ ಹಾಕ್ಬಿಡ್ತೀನಿ ಇದನ್ನು. ರುಚಿಗೆ ತಕ್ಕಷ್ಟು ಉಪ್ಪು. ಮೊಳಕೆ ಕಾಳಿಗೆ ಜಾಸ್ತಿ ಉಪ್ಪು ಹಿಡ್ಸಲ್ಲ, ಸೊ ಸ್ವಲ್ಪ ನೋಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ಮೆಂತ್ಯ ಸೊಪ್ಪೆಲ್ಲ ಬೆಂದಿದೆ. ಇವಾಗ ನಾನು ಫಸ್ಟು ರುಬ್ಕೊಂಡಿರೋ ಈ ಮಿಕ್ಸ್ಚರ್ ಹಾಕ್ಬಿಡ್ತೀನಿ. ತರ್ತರಿಯಾಗಿ ರುಬ್ಬಿರೋ ಈ ಮಿಕ್ಸ್ಚರ್ ಹಾಕ್ಬಿಡ್ತೀನಿ ಫಸ್ಟು. ಸ್ವಲ್ಪ ಮಸಾಲೆ ಎಲ್ಲ ಬೇಯಲಿ, ಆಮೇಲೆ ನಾವು ಬೆಂದಿರೋ ಬೇಳೆ ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಹಾಕ್ತಿದ್ದೀನಿ. ಟೊಮ್ಯಾಟೊನು ಗ್ರೈಂಡ್ ಮಾಡಿ ಹಾಕಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕಷ್ಟೇ. ಆ್ಯಕ್ಚುಲಿ ಅಡುಗೆ ಗೊತ್ತಿದ್ರೆ ಎಷ್ಟು ವೇರಿಯೇಷನ್ಸ್ ಮಾಡ್ಬೋದು ಅಂದರೆ, ನೋಡಿ ನಾನು ಇವಾಗ ರುಬ್ಬ ಹಾಕಿ ಹುಣಸೆಹಣ್ಣು, ಉಪ್ಪು, ಖಾರ ಎಲ್ಲ ಈ ಮೆಂತ್ಯ ಸೊಪ್ಪಿಗೆ ಹಾಕಿದೆ. ಈ ಮೆಂತ್ಯ ಸೊಪ್ಪಿನ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ಬೋದು. ಹೇಗಂದರೆ ನಮಗೆ ಚಪಾತಿಗೆ ನೆಂಚ್ಕೊಳ್ಳೋಕ್ಕೆ, ದೋಸೆಗೆ ನೆಂಚ್ಕೊಳ್ಳೋಕ್ಕೆ ಎಲ್ಲ ಸೊಪ್ಪಿಂದೊಂದು ಗ್ರೇವಿ ಥರ ಆಗುತ್ತೆ. ಸೊ ಹಾಗೆಯೇ ನಾವು ಅಡುಗೆ ಮಾಡಬೇಕಾದ್ರೆ ಎಷ್ಟು ವೇರಿಯೇಷನ್ಸ್ ಮಾಡ್ಬೋದು ಗೊತ್ತಾ? ನೋಡಿ, ಇದೊಂದು ಗ್ರೇವಿ ಥರನೇ ಆಗೋಯ್ತು ಇವಾಗ.
ಇದಕ್ಕೊಂದು ಈರುಳ್ಳಿ ಒಗ್ಗರಣೆ ಕೊಟ್ಬಿಟ್ರೆ ಮೆಂತ್ಯ ಸೊಪ್ಪಿನ ಗ್ರೇವಿ ಆಗಿಬಿಡುತ್ತೆ. ಸೊ ಅಡುಗೆನಲ್ಲಿ ನಾವು ಹೇಗೆ ನಾವು ವೇರಿಯೇಷನ್ಸ್ ಮಾಡ್ಕೊಳ್ತೀವೋ ಅದ್ರ ಮೇಲೆ ನಮ್ಮದು ಬುದ್ಧಿಶಕ್ತಿ ಮೇಲೆ ಒಂದೊಂದ್ಸಲ ಡಿಪೆಂಡ್ ಆಗುತ್ತೆ. ಒಂದ್ಸಲ ಒಂದು ಅಡುಗೆ ಸ್ಟಾರ್ಟ್ ಮಾಡಿದ್ರೆ ಅದರಲ್ಲೇ 2-3 ವೆರೈಟಿ ಡೈವರ್ಟ್ ಮಾಡ್ಕೊಂಡು ಬಿಡ್ಬೋದು. ಸೊ ಇದೆಲ್ಲ ಟಿಪ್ಸ್ ನೀವು ಜಾಸ್ತಿ ಜನ ಮನೆಗೆ ಬರ್ತಾ ಇದ್ದಾರೆ ಅಂತ ಅಂದಾಗೆಲ್ಲ ಈ ಟಿಪ್ಸ್ ಎಲ್ಲ ಯೂಸ್ ಮಾಡಿ ಅಡುಗೆ ಮಾಡ್ಕೊಳ್ಬೋದು ನೀವು. ಈ ಉಸ್ಲಿಗೆ ತೆಂಗಿನಕಾಯಿ, ತುರಿದಿರೋ ತೆಂಗಿನಕಾಯಿ ಹಾಕ್ತಿದ್ದೀನಿ. ಹೆಸರು ಕಾಳು ಉಸ್ಲಿ ರೆಡಿ ಆಯಿತು. ಇಲ್ಲಿ ಇದು ಹುಳಿದು ಕೂಡ ಉಪ್ಪು ಹುಳಿ ಖಾರ ಬೆಂದಿದೆ. ಇವಾಗ ನಾವು ಬೇಯಿಸಿಟ್ಕೊಂಡಿರೋ ತೊಗರಿಬೇಳೆ ಹಾಗೂ ಹಲಸಂದೆ ಕಾಳು ಅದು ಮಿಕ್ಸ್ಚರ್ ಹಾಕ್ತೀನಿ. ಈ ಹುಳಿ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಒಂದೇ ಥರ ಮಾಡೋದಕ್ಕಿಂತನೂ ನಾನು ನಿಮಗೆ ಯಾವಾಗಲೂ ಶೇರ್ ಮಾಡ್ತಾ ಇದ್ದೆ, ನಮ್ಮ ತಾಯಿ ಹುಳಿ ಪುಡಿ ಮಾಡಿಡ್ತಾನೆ ಇರಲಿಲ್ಲ, ನಮಗೆ ಹುಳಿ ಪುಡಿ ಅಭ್ಯಾಸನೇ ಇಲ್ಲ, ಒಂದೊಂದು ತರಕಾರಿಗೆ ಒಂದೊಂದು ಥರ ಗ್ರೈಂಡ್ ಮಾಡಿ ಹಾಕೋರು ಅಂತ ಅಂದ್ಬಿಟ್ಟು. ಸೊ ಅದೇ ವೇರಿಯೇಷನ್ಸ್ ನಂದು ನಮ್ಮನೆ ಅಡುಗೆ ಸೀರೀಸಲ್ಲಿ ಮಾಡಿ ನಿಮಗೆ ಹೇಳ್ತಾ ಇರ್ತೀನಿ. ಈಗ ಹುಳಿ ಎಲ್ಲ ಕುದೀತಾ ಇದೆ, ಹಾಗೂ ಅನ್ನಕ್ಕೂ ಕೂಡ ಇಲ್ಲಿ ಸೈಡ್ನಲ್ಲಿ ಇಟ್ಬಿಟ್ಟಿದ್ದೀನಿ. ಅನ್ನ ಅಳತೆ ಮಾಡಿ ನೀರು ಹಾಕ್ಬಿಡ್ತೀನಿ. ಈಗ ಅನ್ನ ಹುಳಿ ಆದಮೇಲೆ ಇವಾಗ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಹುಳಿಗೆ ಮರ್ತೇ ಹೋಯ್ತು. ಈ ಟೊಮೆಟೊ ಕಟ್ ಮಾಡಿರೋದನ್ನು ಕೂಡ ಹುಳಿ ಕುದಿಬೇಕಾದ್ರೆ ಹಾಕ್ಬಿಡ್ತೀನಿ. ಇದೆಲ್ಲ ಫಿನಿಶ್ ಆಗೋಷ್ಟರಲ್ಲಿ ನಾನು ಈ ಸ್ಲ್ಯಾಬ್ ಈ ಜಾಗ ಎಲ್ಲ ಒರೆಸ್ಕೊಂಡು ಬಿಡ್ತೀನಿ. ಮಿಕ್ಸಿ ಒಳಗಿಟ್ಟೆ, ಜಾರು ಒಳಗಿಟ್ಟೆ. ಸೊ ಒಂದು ಕಡೆ ಎಲ್ಲ ಏನಾಗಲಿ ಒಂಚೂರು ಗಲೀಜಾಗೇ ಇರುತ್ತೆ, ಅದಕ್ಕೇನೆ ಒಂದು ಇದು ಸ್ಲ್ಯಾಬ್ ಮಾತ್ರ ಒರೆಸೋ ಬಟ್ಟೆ. ಸೊ ಇದರಲ್ಲೆಲ್ಲ ಒರೆಸಿರ್ತೀನಿ, ಮತ್ತು ಇದರಲ್ಲಿ ಸೌಟೆಲ್ಲ ಇಟ್ಟಿರ್ತೀನಲ್ಲ ಅದನ್ನು ತೊಳಿತೀನಿ ಜಾಸ್ತಿ ಗಲೀಜಾದರೆ, ಇಲ್ಲದೆ ಹೋದರೆ ಹಾಗೆ ಬಟ್ಟೆಲಿ ಒರೆಸಿಡ್ತೀನಿ. ಸೊ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಆಯಿತು. ಹುಳಿಗೆ ಒಗ್ಗರಣೆ ಒಂದೇ ಬಾಕಿ ಉಳಿದಿರೋದು, ಇದು ಅನ್ನ ಆಗಿಬಿಟ್ರೆ ಅದು ಆಗೋಗುತ್ತೆ. ಸೊ ಟೈಮಲ್ಲಿ ಸೈಡ್ ಬೈ ಸೈಡ್ ಈ ಥರ ಕೆಲಸಗಳು ಮಾಡ್ಕೊಂಡ್ಬಿಟ್ರೆ ನಿಮಗೆ ಭಾಳ ಟೈಮ್ ಸೇವ್ ಆಗುತ್ತೆ. ಅಡುಗೆ ಮಾಡಬೇಕಾದ್ರೆ ಎಲ್ಲರ ಮನೇಲೂ ಗಲೀಜಾಗಿದೆ. ಇವಾಗ ತೆಗೆದಿಟ್ಕೊಂಡಿರೋ ತೆಂಗಿನಕಾಯಿ ಇಷ್ಟು ಉಳಿದಿದೆ, ವಾಪಸ್ ನಾನು ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಇದೆಲ್ಲ ಯೂಸ್ ಮಾಡಿರೋದು, ಇದೆಲ್ಲ ಸೌಟ್ಗಳು, ಈ ಚಾಕು ಎಲ್ಲ ತೊಳೆಯೋಕೆ ಹಾಕ್ತೀನಿ. ಇಷ್ಟೆಲ್ಲ ಅಡುಗೆ ಮಾಡಿದ್ರು ಅದು ಕಾಳು ಬೇಯಿಸಿರೋ ಕುಕ್ಕರ್ ಒಂದು, ಮತ್ತು ಮಿಕ್ಸಿ ಜಾರು, ಬಾಣಲೆ ಒಂದು ತೊಳೆಯೋದ್ರಲ್ಲಿ ಇದೆ ಅಷ್ಟೇ, ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಆಯಿತು. ಸೊ ಇದ್ರ ಜೊತೆಲೇ ಕ್ಲೀನಿಂಗು ಕೂಡ ಮಾಡ್ಕೊಂಡ್ಬಿಟ್ರೆ ನಮಗೆ ಅಡುಗೆ ಮನೆ ಗಲೀಜೇ ಆಗಲ್ಲ. ನಾನು ಒಂಥರ ಇವತ್ತಿಗೆ ಹೆಂಗಾಯ್ತಂದ್ರೆ ನಿಮ್ಮ ಜೊತೆ ನಾನು ಈ ಕುಕ್ಕಿಂಗ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದು ಒಂಥರ ಲೈವ್ ಕುಕ್ಕಿಂಗ್ ಥರ ಆಗೋಯ್ತು. ಸೊ ರಸಮ್ಮು ಆಯಿತು, ಪಲ್ಯನೂ ಆಯಿತು, ಹಾಗೇನೆ ಜೊತೆಯಲ್ಲಿ ಎಲ್ಲ ತುಪ್ಪದ್ದು ಎಲ್ಲ ಹಾಗೇನೆ. ನಾವು ಒಂದೊಂದು ಸಲ ಮುಸ್ರೆ ಕೈನಲ್ಲಿ ಅಂದರೆ ಅಡುಗೆ ಮಾಡ್ಬೇಕಾದ್ರೆ ಆ ಕೈನಲ್ಲೇ ಮುಟ್ಟಿರ್ತೀವಲ್ಲ, ಅದನ್ನೆಲ್ಲನೂ ಒರೆಸ್ಬಿಟ್ಟು ಇಟ್ಬಿಟ್ರೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ಇದು ವರ್ಕಿಂಗ್ ಲೇಡೀಸ್ಗೆಲ್ಲ ಭಾಳ ಹೆಲ್ಪ್ ಆಗುತ್ತೆ ಈ ಟಿಪ್ಸ್ ಎಲ್ಲ. ಅದುವೇ ಸೊ ಅಡುಗೆ ಎಲ್ಲ ಆಯಿತು. ಈಗ ನೋಡಿ ಕಿಚನ್ ಈ ಥರ ಇದೆ. 4 ಪಾತ್ರೆ ತೊಳೆದಿಟ್ಬಿಟ್ರೆ ಇವತ್ತಿನ ಕೆಲಸ ಎಲ್ಲ ಮುಗಿಯುತ್ತೆ. ನೆಕ್ಸ್ಟ್ ನಾನು ಬೇರೆ ಕೆಲಸಗಳು ನೋಡ್ಕೊಳ್ಬೋದು. ಹಾಗೇನೆ ನಿಮ್ಗೆ ಇನ್ನೊಂದು ವಿಷಯ ಹೇಳೋದು ನನಗೆ ಬಾಕಿ ಇತ್ತು. ಆಯಿಲ್ ಎಲ್ಲರಿಗೂ ತುಂಬ ಹೆಲ್ಪ್ ಆಗ್ತಾ ಇದೆ. ಎಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಮತ್ತೆ ಎಷ್ಟು ಫೀಡ್ಬ್ಯಾಕ್ಸ್ ಒಳ್ಳೊಳ್ಳೇದು ಬರ್ತಿದೆ ನಂದು ಕ್ರೌನಿಂಗ್ ಗ್ಲೋರಿ ಹೇರ್ ಆಯಿಲ್ ಅಂತ ಅಂದ್ರೆ ಅಷ್ಟು ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅದಕ್ಕೆಲ್ಲರಿಗೂ ಅರ್ಲಿ ಗ್ರೇಯಿಂಗ್ ಕಮ್ಮಿ ಆಗ್ತಿದೆ, hair fall, hair scalp infections ಎಲ್ಲ ಕಮ್ಮಿ ಆಗಿದೆ. ನೋಡಿ, ನನಗೆ ಜನರಲಿ ಈ ಸೀಸನ್ ಬಂದ್ರೆ ಏನ್ ಗೊತ್ತಾ, ಪ್ರಾಣಿಗಳಿಂದ ಹಿಡಿದು ಮನುಷ್ಯರ ತನಕ ಎಲ್ಲರಿಗೂ ಕೂದಲುದ್ರುತ್ತೆ. ಈ ಟೈಮ್ನಲ್ಲಿ 100 ಕೂದಲಂತೂ ಕಂಪಲ್ಸರಿ ಎಲ್ಲರಿಗೂ ಉದ್ರೆ ಉದುರುತ್ತೆ ಚಳಿಗಾಲದಲ್ಲಿ, ನೆಕ್ಸ್ಟ್ ಶಿವರಾತ್ರಿ ಬರೋ ತನಕ. ಅದರಿಂದ ಯಾರು ಏನು ಗಾಬರಿನೇ ಆಗ್ಬೇಡಿ, ಹೆದರ್ಕೊಳ್ಬೇಡಿ. ನಾವೇನ್ ಮಾಡ್ತೀವೋ, ನಾವು ಹೇರ್ಗೆ ಟ್ರೀಟ್ಮೆಂಟ್ ಆಗ್ಲಿ, ಔಟ್ಸೈಡ್ ಟ್ರೀಟ್ಮೆಂಟ್ ಆಗ್ಲಿ, ಹಾಗೆ ಆರೋಗ್ಯಕರವಾದ ಆಹಾರ ತಿನ್ನೋದಾಗ್ಲಿ, ಏನೋ ಜ್ಯೂಸು ಅದು ಇದು ಆಗ್ಲಿ, ಯಾವುದೇ ಆಗ್ಲಿ, ನಾವು ಅದನ್ನ ಆರಾಮಾಗಿ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ತಲೆ ಕೂದಲು ಉದ್ರೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯೋಚನೆ ಮಾಡಿದ್ರೆ ಇನ್ನೂ ಟೆನ್ಷನ್ಗೆ ತಲೆ ಕೂದಲುದ್ರುತ್ತೆ. ನಂದು ಕ್ರೌನಿಂಗ್ ಗ್ಲೋರಿ ಹೇರ್ ಆಯಿಲ್ ಎಲ್ಲರೂ ಯೂಸ್ ಮಾಡ್ತಿದ್ದೀರಾ ಅಂತ ನನಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಈ ಆಯಿಲ್ ಬೇಕು ಅನ್ನೋರ್ಗೆ ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಇವಾಗ ಸ್ಕ್ರೀನಲ್ಲೂ ಕಾಣಿಸ್ತಾ ಇರುತ್ತೆ. ಇದರಲ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ಯಾರಿಗೆ ಬೇಕಾದ್ರೆ ಆಯಿಲ್ ಮತ್ತೆ ಬೇರೆ ಬೇರೆ ಹೇರ್ ಡೈ, ಫೇಸ್ ಪ್ಯಾಕ್ ಎಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ಇದರಲ್ಲಿ ಮೆಸೇಜ್ ಮಾಡಿ, ವಾಟ್ಸಪ್ ಅಲ್ಲಿ ಮಾತ್ರ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ. ಹುಳಿ ಕುದೀತಾ ಇದೆ. ಸೊ ಸಾಸಿವೆ ಮತ್ತು ಇಂಗು, ಸೊಪ್ಪಿನ ಹುಳಿಗೆ ಏನು ಕರಿಬೇವಿನ ಅವಶ್ಯಕತೆ ಇಲ್ಲಲ್ಲ. ಸೊ ಇದು ಹುಳಿನೂ ಆಯಿತು. ಈ ದೊಡ್ಡಪತ್ರೆ ರಸಮ್ ಆಗಿದೆ. ನನಗೆ ಸ್ವಲ್ಪ ಇದು ಕುಡಿಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಸ್ವಲ್ಪ ಅಡುಗೆ ಊಟ ಮಾಡೋಕ್ಕಿಂತ ಮುಂಚೆ ಟೇಸ್ಟ್ ನೋಡ್ಬಿಡ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. So that you can also try. ನಾನು ಫೀಡ್ಬ್ಯಾಕ್ ಇದಕ್ಕೆ ನಾನೇ ನನ್ನ ಅಡುಗೆಗೆ ನಾನೇ ಫೀಡ್ಬ್ಯಾಕ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ, ಗಂಟ್ಲಿಗಂತೂ ಆರಾಮಾಗಿದೆ. ಈ ಮೆಣಸಿನ್ಕಾಯಿ ಹಾಕದೆ ಹೋದ್ರೆ, ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಖಾರ ಬೇಕಾದ್ರೆ ಅಂತ ಹೇಳಿದ್ನಲ್ಲ, ಒಣಮೆಣಸಿನ್ಕಾಯಿ ಹಾಕದೆ ಹೋದ್ರೆ ಈ ಸೀಸನಲ್ಲಿ ಮಕ್ಳಿಗೂ ಕೂಡ ತಿನ್ನಿಸ್ಬೋದು, ಅಷ್ಟು ಚೆನ್ನಾಗಿದೆ. ತುಪ್ಪದ ಒಗ್ಗರಣೆ, ಇಂಗಿನ ಒಗ್ಗರಣೆ ವಾಸನೆ ಘಮ ಅಂತ ಇದೆ. ಈ ಕೋಲ್ಡ್ ಸೀಸನ್ಗೆ ಥ್ರೋಟ್ ಇನ್ಫೆಕ್ಷನ್ನು, ಗಂಟ್ಲು ಕಟ್ಟೋದು, ಕೆಮ್ಮು, ಒಣಕೆಮ್ಮು ಎಲ್ಲನೂ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ. ಡೈಲಿ ಒಂದು ಏನಾದರೂ ಒಂದು ರಸಂ ಮಾಡಿಕೊಂಡು ಅನ್ನನೇ ತಿನ್ಬೇಕಂತಿಲ್ಲ, ಕುಡಿದ್ರೂ ಒಳ್ಳೆಯದು. ಇವತ್ತಿನ ನಮ್ಮನೆ ಅಡುಗೆ ನೋಡೋಣ ಬನ್ನಿ.
ಬಿಸಿ ಬಿಸಿ ರಾಜ್ಮುಡಿ ಅನ್ನ, ಮೆಂತ್ಯ ಸೊಪ್ಪಿಂದು ಹುಳಿ, ದೊಡ್ಡಪತ್ರೆ ರಸಮ್ಮು, ಮೊಳಕೆ ಹೆಸರು ಕಾಳು ಪಲ್ಯ, ಮೊಸರು, ಅನ್ನ, ತುಪ್ಪ. ಈ ಕಡಿಮೆ ಟೈಮು ಕೂಡ ಹಿಡಿಸುತ್ತೆ, ಇಂಗ್ರೀಡಿಯೆಂಟ್ಸ್ ಕೂಡ ಕಡಿಮೆ ಇದೆ. ಈ ರೆಸಿಪಿ ಎಲ್ಲ ನೀವು ಮನೇಲಿ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. ನಮಸ್ಕಾರ.